Welcome to LMS. I am Shaila V, Assistant Professor, Department of History, Government First Grade College, Doddaballapura. ನಾವು ಇಂದಿನ ಈ ವಿಡಿಯೋ ಸೆಷನಲ್ಲಿ BA SEPಯ ಹಿಸ್ಟ್ರಿ ಆಫ್ ಏನ್ಷಿಯಂಟ್ ಇಂಡಿಯಾ ಅನ್ನುವಂತಹ ಫಸ್ಟ್ ಸೆಮಿಸ್ಟರ್ನ ಪೇಪರ್ನ 19ನೇ ಸೆಷನ್ನಲ್ಲಿ ಇದ್ದೀವಿ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ವೈದಿಕ ಕಾಲದ ರಾಜಕೀಯ, ಸಾಮಾಜಿಕ, ಹಲವು ಸಾಹಿತ್ಯ, ಹೀಗೆ ಹಲವು ಅಂಶಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಇಂದಿನ ವಿಡಿಯೋದಲ್ಲಿ ಉತ್ತರ ವೈದಿಕ ಕಾಲದ ಧಾರ್ಮಿಕ ಮತ್ತು ಆರ್ಥಿಕ ಸ್ಥಿತಿಯನ್ನು ನಾವು ತಿಳ್ಕೊಳ್ಳೋಣ. Religion and economy of later Vedic period. ಇಲ್ಲಿ ಈ ಕಾಲದ ಜನರ ಧಾರ್ಮಿಕ ಜೀವನ ಹಲವಾರು ಬದಲಾವಣೆಗಳನ್ನು ಕಾಣ್ತಾ ಹೋಯಿತು. ಸೊ ಉತ್ತರ ವೈದಿಕ ಕಾಲದ ಧರ್ಮ, ದೇವರುಗಳು ಅಥವಾ ಧಾರ್ಮಿಕ ಸ್ಥಿತಿಯನ್ನು ತಿಳ್ಕೊಳ್ಳೋದಾದರೆ ಹಲವು ಹೊಸ ದೇವರುಗಳ ಉಗಮ ಅಂತ ಹೇಳ್ಬೋದು, ಎಮರ್ಜೆನ್ಸ್ ಆಫ್ ನ್ಯೂ ಗಾಡ್ಸ್. ಇಲ್ಲಿ ಋಗ್ವೇದ ಕಾಲದಲ್ಲಿ ಪ್ರಾಮುಖ್ಯತೆಯನ್ನು ಪಡೆದಿದ್ದಂತಹ ಇಂದ್ರ, ವರುಣ, ಅಗ್ನಿ ಮುಂತಾದ ದೇವತೆಗಳು ತಮ್ಮ ಮಹಿಮೆಯನ್ನು ಕಳ್ಕೊಳ್ತಾ ಬಂದವು. ಇದರಲ್ಲಿ ಜೀವರಾಶಿಗಳ ಅಧಿಪತಿಯಾದಂಥ Prajapati, the creator, Vishnu, the preserver and the protector of the people, ಮತ್ತು ರುದ್ರ ಇವರೆಲ್ಲನೂ ಪೂಜಿಸೋದಕ್ಕೆ ಆರಂಭ ಆದರು. ಪಶುಪಾಲನೆಯ ದೇವತೆಯಾದಂಥ ಪೂಷಣ್ಣು ಈಗ ಶೂದ್ರರ ದೇವತೆಯಾದ. ಜನ ಭೂತ, ಪ್ರೇತ, ವಶೀಕರಣ, ಮಾಯ, ಮಂತ್ರಗಳ ಬಗ್ಗೆ ನಂಬಿಕೆ ಬೆಳೆಸ್ಕೊಳ್ಳೋದಕ್ಕೆ ಆರಂಭ ಮಾಡಿದ್ರು. ಹಾಗಾಗಿ ಉತ್ತರ ವೈದಿಕ ಕಾಲಕ್ಕೂ ಪೂರ್ವ ವೈದಿಕ ಕಾಲಕ್ಕೂ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಋಗ್ವೇದ ಕಾಲದಲ್ಲಿ ಇಂದ್ರ, ವರುಣ, ಅಗ್ನಿಗೆ ಹೆಚ್ಚು ಆದ್ಯತೆ ಇತ್ತು. ಇಲ್ಲಿ ಬರಬರ್ತಾ ಲೇಟರ್ ವೇದಿಕ್ ಪೀರಿಯಡಲ್ಲಿ ಅಥವಾ ಉತ್ತರ ವೈದಿಕ ಕಾಲದಲ್ಲಿ ಅವರಿಗೆ ಪ್ರಾಮುಖ್ಯತೆ ಅನ್ನೋದು ಕಡಿಮೆ ಆಗ್ತಾ ಹೋಯಿತು. ಹಾಗೆ ಇಲ್ಲಿ ಇನ್ನೊಂದು ಪ್ರಮುಖವಾದಂಥ ಒಂದು ಬದಲಾವಣೆ ಅಂತ ಹೇಳಿದ್ರೆ, ಧಾರ್ಮಿಕವಾಗಿ ಉತ್ತರ ವೈದಿಕ ಕಾಲದಲ್ಲಿ ಬದಲಾವಣೆ ಆಗಿದ್ದು ಅಂತ ಹೇಳಿದ್ರೆ ಪ್ರಿಡಾಮಿನೆನ್ಸ್ ಆಫ್ ಬ್ರಾಹ್ಮಣಾಸ್. ಬ್ರಾಹ್ಮಣರ ಸ್ಥಾನ ಉತ್ತುಂಗಕ್ಕೇರ್ತು. ಧಾರ್ಮಿಕ ವಿಧಿಗಳನ್ನು ನೆರವೇರಿಸ್ತಾ ಇದ್ದಂಥ ಬ್ರಾಹ್ಮಣರ ಸ್ಥಾನ ಉತ್ತುಂಗಕ್ಕೇರದ ಹಾಗೆ ಸಂಸ್ಕಾರಗಳು ಹೆಚ್ಚಾದವು, ಬಲಿಗಳು, ಯಜ್ಞ ಯಾಗಾದಿಗಳ ಆಚರಣೆಗಳು ಕೂಡ ಹೆಚ್ಚಾಗ್ತಾ ಹೋಯಿತು. ಮತ್ತು ಅದರ ಜೊತೆಗೆ ಅವು ಸರಳವಾಗಿರದೆ ಹೆಚ್ಚು ದುಬಾರಿ ಕೂಡ ಆದವು. ಹೀಗೆ ಹಾಗೆ ಗುರುಕುಲ ಎಜುಕೇಷನ್ ಸಿಸ್ಟಮ್ ಆರಂಭ ಆಯಿತು. ಹಿಂದೂ ಸ್ಕ್ರಿಪ್ಚರ್ಸ್ನ ಓದುವಂಥದ್ದು, ಅಸ್ಟ್ರಾನಮಿ, ಖಗೋಳಶಾಸ್ತ್ರ, ಅಸ್ಟ್ರಾಲಜಿ, ಒಂದು ಭವಿಷ್ಯ ಹೇಳುವಂಥದ್ದು, ಮೆಡಿಸಿನ್, ಒಂದು ವೈದ್ಯಕೀಯ ಶಿಕ್ಷಣ, ಗಣಿತ, ಮ್ಯಾಥಮ್ಯಾಟಿಕ್ಸ್, ಡೈಲೆಕ್ಟ್ಸ್, ಮಿಲಿಟ್ರಿ ಸೈನ್ಸ್ ಇಂಥವುಗಳೆಲ್ಲನೂ ಇಲ್ಲಿ ಹೇಳ್ಕೊಡ್ಲಾಗ್ತಾ ಇತ್ತು ಈ ಗುರುಕುಲ ಶಿಕ್ಷಣ ವ್ಯವಸ್ಥೆಯಲ್ಲಿ. ಹಾಗೆ ಆಶ್ರಮ ಧರ್ಮ ವ್ಯವಸ್ಥೆಯನ್ನು ಕೂಡ ರೂಪಿಸಿಕೊಳ್ಳಲಾಯಿತು. ಇಲ್ಲಿ ಆಶ್ರಮ ಧರ್ಮ ವ್ಯವಸ್ಥೆಯಲ್ಲಿ there were four stages of ashramas: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಥವಾ ಅಸೆಟಿಕ್ ಅಂತ ಆಶ್ರಮಗಳ ನಾಲ್ಕು ಆಶ್ರಮಗಳಿದ್ವು. ಬ್ರಹ್ಮಚರ್ಯ ಅಂದರೆ 25 ವರ್ಷಗಳಿಗಿಂತ ಕಡಿಮೆ. ಇದು ವಿದ್ಯಾರ್ಥಿ ಜೀವನದ ಒಂದು ಹಂತ, ಶಿಕ್ಷಣದ ಹಂತ ಹೇಳ್ಬೋದು. ಉಪನಯನವಾದ ಮೇಲೆ ಒಂದು ಶಿಕ್ಷಣವನ್ನು ಪಡೆಯೋದಕ್ಕೆ ಹೋಗುವಂಥ ಒಂದು ಹಂತ ಇದು, ಶಿಕ್ಷಣವನ್ನು ಪಡೆಯುವಂಥ ಹಂತ. ಹಾಗೆ ಗೃಹಸ್ಥ ಅಂತ ಹೇಳಿದ್ರೆ ಮ್ಯಾರಿಡ್ ಲೈಫ್, ಸಾಂಸಾರಿಕ ಜೀವನದ ಹಂತ. ಇದು 25ರಿಂದ 50 ವರ್ಷಗಳವರೆಗೆ ಈ ಅವಧಿಯಲ್ಲಿ ಗೃಹಸ್ಥಾಶ್ರಮ ಅಂತ ಕರಿತಾ ಇದ್ರು. ಹಾಗೆ ವಾನಪ್ರಸ್ಥಾಶ್ರಮ, ಇದು ಮಧ್ಯ ವಯಸ್ಸಿನ ನಂತರ ಐಹಿಕ ಸುಖ ಭೋಗಗಳಿಂದ ದೂರವಾಗಿ ಅರಣ್ಯದಲ್ಲಿ ವಾಸಿಸೋದಕ್ಕೆ ಈ ಒಂದು ಪೀರಿಯಡನ್ನು ಅಥವಾ ಈ ಒಂದು ಸಮಯವನ್ನು ಕರೀತಾ ಇದ್ರು. 50 to 75 ಇಯರ್ಸಲ್ಲಿ ವಾನಪ್ರಸ್ಥ ಆಶ್ರಮವನ್ನು ಅವರು ಎಂಟರ್ ಆಗ್ತಾಯಿದ್ರು. ಹಾಗೆ ಲಾಸ್ಟ್ ಒನ್ ಸನ್ಯಾಸ, ಅಸೆಟಿಕ್ ಆರ್ ಸನ್ಯಾಸ. ಇದರಲ್ಲಿ ಆತ್ಮ ನಿರೀಕ್ಷೆ, ಧ್ಯಾನದಲ್ಲಿ ತೊಡಗಿ ಬ್ರಹ್ಮನ ಸಾಕ್ಷಾತ್ಕಾರಕ್ಕಾಗಿ ಪ್ರಯತ್ನ ಮಾಡುವಂಥ ಒಂದು ಹಂತವಾಗಿತ್ತು ಇದು. 75ರಿಂದ 100 ವರ್ಷದವರೆಗೆ ಇದನ್ನು ಪರಿಗಣಿಸಲಾಗಿತ್ತು. ಇಲ್ಲಿ ಒಬ್ಬ ವ್ಯಕ್ತಿಯ ಜೀವನ ಸುಮಾರು 100 ವರ್ಷ ಅಂತ ಅಂದರೆ ಅವನ ಲೈಫ್ ಎಕ್ಸ್ಪೆಕ್ಟೆನ್ಸಿ ರೇಟ್, ಅವನು ಜೀವಿಸುವಂಥ ಕಾಲ 100 ವರ್ಷ ಅಂತ ಪರಿಗಣಿಸಿ ಹೀಗೆ ವಿಭಾಗವನ್ನು ಮಾಡಲಾಗಿತ್ತು. ಹಾಗೆ more emphasis on karma and salvation. ಈ ಸಾಲ್ವೇಷನ್ಗೆ ಅತ್ಯಂತ ಹೆಚ್ಚಿನ ಒಂದು ಆದ್ಯತೆಯನ್ನು ಮೋಕ್ಷದಲ್ಲಿ ನಂಬಿಕೆಯನ್ನು ಹೊಂದೋ ಹಾಗೆ ಲೇಟರ್ ವೇದಿಕ್ ಪೀರಿಯಡಲ್ಲಿ ಮಾಡಲಾಯಿತು. ಹಲವಾರು ಉಪನಿಷತ್ತುಗಳಲ್ಲಿ ಕಾಣ್ತೀವಿ. ಅದರಲ್ಲಿ ಇನ್ ಡೆಪ್ತಾಗಿ ಈ ಥರ ಒಂದು ಉನ್ನತ ಆಧ್ಯಾತ್ಮಿಕ ವಿಚಾರಗಳು, ಸಾಲ್ವೇಷನ್, ಮೋಕ್ಷದ ಬಗ್ಗೆ, ಆತ್ಮದ ಬಗ್ಗೆ ಇಂಥವುಗಳೆಲ್ಲನೂ ನಾವು ಬೃಹದಾರಣ್ಯಕ ಉಪನಿಷತ್ತಲ್ಲಿ ಕಾಣ್ತಾ ಹೋಗ್ತೀವಿ. ಹಾಗೆಯೇ ಇನ್ನು ನಾವು ಎಲಾಬ್ರೇಷನ್ ಆಫ್ ರಿಚುವಲ್ಸ್ ಅಂತ ಕರಿತೀವಿ. ವೇದ ಧರ್ಮ ತನ್ನ ಹಿಂದಿನ ಸರಳತೆ ಮತ್ತು ಪರಿಶುದ್ಧತೆಗಳನ್ನು ಕಳೆದುಕೊಂಡು ಹೆಚ್ಚು ಸಂಕೀರ್ಣ ಆಗ್ತಾ ಹೋಯಿತು. ಸೊ ಹಾಗಾಗಿ ಸಂಕೀರ್ಣಗೊಂಡಂತೆಲ್ಲನೂ ಧಾರ್ಮಿಕ ಯಜ್ಞ ಯಾಗಾದಿಗಳು ಪುರೋಹಿತರಿಂದ ನೆರವೇರ್ತಾ ಇದ್ದಿದ್ದರಿಂದ ಆ ಸಮಯದಲ್ಲಿ ಬೃಹತ್ ಆಗಿ ಪ್ರಾಣಿಗಳನ್ನು ಬಲಿ ಕೊಡಲು ಆರಂಭಿಸಿದರು. ಈ ಆ್ಯನಿಮಲ್ ಸ್ಯಾಕ್ರಿಫೈಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಯಿತು. ಹಾಗಾಗಿ ಗೋ ಸಂಪತ್ತಿನ ಹೇರಳ ನಾಶ ಆಯಿತು. ಆದರೆ ಅಥರ್ವ ವೇದದಲ್ಲಿ ಅದನ್ನು ಗೋವುಗಳನ್ನು ಕೊಲ್ಲುವುದು ನಿಷಿದ್ಧ ಅಂಥೇಳಿ ಅಥರ್ವ ವೇದದಲ್ಲಿ ಹೇಳಿದ್ರೂ ಕೂಡ ಯಜ್ಞಯಾಗಾದಿಗಳನ್ನು ಮಾಡಬೇಕಾದ್ರೆ ಬಲಿ ಅವಶ್ಯಕವಾಗಿತ್ತು. ವಾಜಪೇಯ, ರಾಜಸೂಯ ಮುಂತಾದ ಯಾಗಗಳನ್ನು ನೆರವೇರಿಸಿದಂಥ ಪುರೋಹಿತನಿಗೆ ಉದಾರವಾಗಿ ಕಾಣಿಕೆಗಳನ್ನು ಅರ್ಪಣೆ ಮಾಡ್ತಾಯಿದ್ರು. ಹಾಗೆ ಜನರಲ್ಲಿ ಪಾಪ, ಪುಣ್ಯ, ಸ್ವರ್ಗ, ನರಕದ ಒಂದು ಕಲ್ಪನೆ ಕೂಡ ಮೂಡ್ತು. ಆತ್ಮಶುದ್ಧಿ, ಸತ್ಯ ನಡೆಯುವುದು, ಹಿರಿಯರನ್ನು ಗೌರವಿಸುವುದು, ಸರಳ ಜೀವನ ನಡೆಸುವುದು ಅಗತ್ಯ ಅಂತ ಭಾವಿಸಿದ್ರು ಕೂಡ ಒಂದು ಇಲ್ಲಿ ಪಾಪ, ಪುಣ್ಯ, ಸ್ವರ್ಗ, ನರಕದ ಕಲ್ಪನೆಯಿಂದ ತೀವ್ರವಾಗಿ ಲೇಟರ್ ವೇದಿಕ್ ಪೀರಿಯಡಲ್ಲಿ ಅವುಗಳ ಕಲ್ಪನೆಗಳನ್ನು ಬಳಸ್ಕೊಳ್ತಾ ಹೋದರು ಈ ಪುರೋಹಿತ ಶಾಹಿ ವರ್ಗ. ಹಾಗೆ ಧರ್ಮಕ್ಕೆ ವಿರುದ್ಧವಾಗಿ ನಡೆದರೆ ದೇವರು ಶಿಕ್ಷಿಸ್ತಾನೆ ಅನ್ನುವಂಥ ಒಂದು ಭಾವನೆ ಕೂಡ ಬೆಳೀತಾ ಹೋಯಿತು. ಹೀಗೆ ಈ ಒಂದು ಉತ್ತರ ವೈದಿಕ ಕಾಲದ ಒಂದು ಇನ್ನೊಂದು ಪ್ರಮುಖವಾದಂಥ ಅಂಶ ಏನಪ್ಪ ಅಂತ ಹೇಳಿದ್ರೆ, ಕರ್ಮಫಲಗಳಿಂದ ಆತ್ಮ ಪದೇ ಪದೇ ಜನ್ಮ ತಾಳ್ತಾ ಇರ್ತದೆ, ಹಾಗಾಗಿ ಪುನರ್ಜನ್ಮ ಇದ್ದೇ ಇರುತ್ತೆ ಅಂತ. ಅದಕ್ಕೆ ಏನಾದರೂ ಅದರಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಮೋಕ್ಷವನ್ನು ಸಾಧಿಸಬೇಕು. ಅದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಅದು ಸೂಚನೆ ಮಾಡಿತ್ತು. ಸೊ ಹುಟ್ಟು, ಸಾವು, ಕರ್ಮ, ಪುನರ್ಜನ್ಮದಲ್ಲಿ ನಂಬಿಕೆ ಇದ್ದಂಥ ಇವರು ಮೋಕ್ಷ ಪಡೆಯುವುದೇ ಅತ್ಯುನ್ನತವಾದಂಥ ಒಂದು ಸಾಧನೆ ಅಥವಾ ಉದ್ದೇಶ ಅಂತ ಪರಿಗಣಿಸಲಾಗಿತ್ತು. ಇದು ವೈದಿಕ ಅಥವಾ ಉತ್ತರ ವೈದಿಕ ಕಾಲದ ಒಂದು ಧಾರ್ಮಿಕ ವ್ಯವಸ್ಥೆ ಅಂತ ಹೇಳ್ಬೋದು. ಇನ್ನು ಮುಂದಿನ we will move on to economy of later Vedic period. ಉತ್ತರ ವೈದಿಕ ಕಾಲದ ಆರ್ಥಿಕ ವ್ಯವಸ್ಥೆ ಅಥವಾ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡೋದಾದರೆ ನಾವು agriculture continue to be the major occupation ಮುಂದುವರಿತು. ಶಿಕ್ಷಣ ಮೊದಲು ಕೃಷಿ ಅನ್ನೋದು ಮೊದಲು ಇತ್ತು. ಈಗ ಏನಾಯಿತು, ಕೃಷಿ ಮಾಡುವಂತಹ ಒಂದು ಉಪಕರಣಗಳಲ್ಲಿ ಬದಲಾವಣೆ ಆಯಿತು ಮತ್ತು ಸ್ಥಳದಲ್ಲಿ ಬದಲಾವಣೆ ಆಯಿತು, ಸ್ಥಿರತೆ ಬಂತು, ಇರಿಗೇಷನ್ ಬಂತು. ಹಾಗಾಗಿ ಇದು ವಿಸ್ತೃತವಾದಂಥ ಒಂದು ಕೃಷಿಯನ್ನು ಮಾಡೋದಕ್ಕೆ ಈ ಕಾಲದಲ್ಲಿ ಆರಂಭ ಆಯಿತು. ಈ ಕೃಷಿ ಅಭಿವೃದ್ಧಿ ಆಯಿತು. ಕೃಷಿ ಸಂಬಂಧಿತ ಕೆಲವು ಕಬ್ಬಿಣದ ಉಪಕರಣಗಳು ಸಿಕ್ಕಿವೆ. ಅವರ ಮುಖ್ಯ ಕಸುಬು ಕೃಷಿ ಅಂತ ಕೂಡ ಈ ಮೂಲಕ ತಿಳಿತದೆ. ಪಶುಪಾಲನೆ ಕೂಡ ಅವರು ಮಾಡ್ತಾಯಿದ್ರು. ಸೊ ಆನಿಮಲ್ ಹಸ್ಬೆಂಡ್ರಿ ಕೂಡ ಅಗ್ರಿಕಲ್ಚರ್ ಜೊತೆಗೇ ನಡೀತಾ ಇತ್ತು ಅಂತ ಹೇಳ್ಬೋದು.
ಇನ್ನೊಂದು ಫೀಚರ್, ಲಕ್ಷಣ, ಈ ಉತ್ತರ ವೈದಿಕ ಕಾಲದ ಆರ್ಥಿಕ ವ್ಯವಸ್ಥೆಯ ಲಕ್ಷಣ ಅಂತ ಹೇಳಿದ್ರೆ extension of agriculture to east. Videha Madhava ಅನ್ನುವಂಥ ವಿದೇಹದ ರಾಜ ತನ್ನ ಪುರೋಹಿತನೊಂದಿಗೆ ಪೂರ್ವದ ಕಡೆಗೆ ವಲಸೆ ಹೋದಂಥ ಒಂದು ಕಥೆಯನ್ನು ಶತಪಥ ಬ್ರಾಹ್ಮಣದಲ್ಲಿ ಉಲ್ಲೇಖ ಮಾಡಿದೆ. ಅಂದರೆ ಆ ವಿದೇಹ ಮಾಧವ ಏನು ಮಾಡ್ತಾನೆ, ತನ್ನ ಒಂದು ಅಗ್ನಿಯ ಸಹಾಯದಿಂದ, ಅಗ್ನಿ ಅಂತ ಹೇಳಿದ್ರೆ ಬೆಂಕಿ ಇಟ್ಕೊಂಡು ಬಹುಶಃ ಕಾಡುಗಳನ್ನು ಸುಡ್ತಾ ಹಾಗೆ the land was brought under agriculture, ಹೀಗೆ ಮುಂದುವರಿತಾ ಹೋಗಿರಬಹುದು ಅಂಥೇಳಿ. ಸೊ ಈ ಕಥೆಯನ್ನು ನಾವು ಶತಪಥ ಬ್ರಾಹ್ಮಣದಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ಹಾಗೆ ಕೃಷಿ ಪೂರ್ವದ ಕಡೆಗೆ ವಿಸ್ತರಿಸಲ್ಪಡ್ತಾ ಹೋಯಿತು. ಯಮುನಾ ತೀರದಿಂದ ಬಂಗಾಳದ ಪಶ್ಚಿಮದ ಗಡಿ ಪ್ರದೇಶದವರೆಗೆ ನಂತರದ ವೇದ ಕಾಲದಲ್ಲಿ ಆರ್ಯರ ಚಟುವಟಿಕೆಗಳು ವಿಸ್ತರಿಸಿ ಅದೇ ಅವರ ಕೇಂದ್ರ ಆಯಿತು. ಹಾಗೆ ಯೂಸ್ ಆಫ್ ಇರಿಗೇಷನ್, ನೀರಾವರಿ ಕೂಡ ಬಳಸಲ್ಪಟ್ಟು ವಿವಿಧ ರೀತಿಯಾದಂಥ ನೀರಾವರಿಯನ್ನು ಅವರು ಬಳಸ್ಕೊಳ್ತಾಯಿದ್ರು. ಕೆರೆ ಇಂಥವುಗಳಿಂದ ಮತ್ತು ನದಿಗಳಿಂದ, ಎತ್ತುಗಳು ಇನ್ನಿತರ ಇವುಗಳಿಂದ ಅವುಗಳನ್ನು ತಮ್ಮ ಹೊಲಗಳಿಗೆ ನೀರಾವರಿ ವ್ಯವಸ್ಥೆಯನ್ನು ಮಾಡಿಕೊಳ್ತಾಯಿದ್ರು. ಎತ್ತುಗಳ ಸಹಾಯದಿಂದನೇ ನೇಗಿಲನ್ನು ಉಳುವಂತಹ ಉಲ್ಲೇಖಗಳು ನಮಗೆ ಕಂಡುಬರ್ತವೆ. ಆ ವೈದಿಕ ಸಾಹಿತ್ಯದಲ್ಲಿ ಇಂಥ ಅಪಾರವಾದಂಥ ಇವುಗಳನ್ನು ಉಲ್ಲೇಖಗಳನ್ನು ನಾವು ಕಾಣ್ತೀವಿ. ನೇಗಿಲನ್ನು ಲಾಂಗ್ಲ ಅಂತ ಕರಿತಾಯಿದ್ರು, ಅದನ್ನು ಮರದಿಂದ ಮಾಡ್ತಾಯಿದ್ರು. ಕುಡುಗೋಲನ್ನು ಸಿಕ್ಕಲ್, ಅದು ಏನು ಇಂಗ್ಲೀಷಲ್ಲಿ ಸಿಕ್ಕಲ್ ಅಂತೀವಿ, ಅದನ್ನು ದಾತ್ರ ಅಂತ ಕರಿತಾಯಿದ್ರು. ಈ ಶತಪಥ ಬ್ರಾಹ್ಮಣ ನೇಗಿಲಿನಿಂದ ಉಳುಮೆ ಮಾಡುವಾಗ ಅನುಸರಿಸಬೇಕಾದಂಥ ಕ್ರಿಯಾವಿಧಾನಗಳ ಬಗ್ಗೆ ತಿಳಿಸ್ತದೆ. ಜನಕ ಮಹಾರಾಜನು ನೇಗಿಲನ್ನು ಬಳಸಿದಂಥ ಉದಾಹರಣೆ ಕೂಡ ಇದೆ. ಹಾಗೆಯೇ ಬಲರಾಮನನ್ನು ಹಲಾಧರ, ನೇಗಿಲನ್ನು ಧರಿಸಿದವನು ಎಂದು ಕೂಡ ಕರೀತಾ ಇದ್ದರು. ಸೊ ಹೀಗೆ ಕೃಷಿಯ ಒಂದು ಬಗ್ಗೆ ಉಲ್ಲೇಖಗಳನ್ನು ನಾವು ಕಾಣ್ತೀವಿ. ಹಾಗೆ ಮೇಜರ್ ಕ್ರಾಪ್ಸ್ ಅಥವಾ main crops which were produce in the later Vedic period were ಗೋಧಿ. ಮುಖ್ಯ ಬೆಳೆಗಳು ಅಂತ ಹೇಳಿದ್ರೆ ಬಾರ್ಲಿ, ಗೋಧಿ, ಭತ್ತ, ಕಬ್ಬು, ಹತ್ತಿ, ಸಾಸಿವೆ, ದ್ವಿದಳ ಧಾನ್ಯಗಳು, ಎಳ್ಳು, ಸಜ್ಜೆ, ಎಣ್ಣೆಕಾಳು, ತರಕಾರಿಗಳು ಮುಂತಾದಂಥವು. ಗೋಧಿಯನ್ನು ಗೋಧುಮ ಅಂತ ಕರೀತಾ ಇದ್ರು ಅಂತ ತಿಳಿದು ಬರುತ್ತೆ. ಹಾಗೆ ಬಾರ್ಲಿಯನ್ನು ಯವ, ಹಾಗೆ ಭತ್ತವನ್ನು ವ್ರೀಹಿ, ಕಬ್ಬನ್ನು ಇಕ್ಷು ಅಂತ ಕರೀತಾ ಇದ್ರು ಅಂತ ಕೂಡ ಕರೀತೆ. ಇನ್ನು ಬೇರೆ ಎಲ್ಲವುಗಳನ್ನು ಅದರ ಒಂದು ಉತ್ಖನನದ ವೇಳೆಯಲ್ಲಿ ಸಿಕ್ಕಿರೋದ್ರ ಮೂಲಕ ನಾವು ಇದನ್ನು ಈ ಬೆಳೆಗಳೆಲ್ಲನೂ ಬೆಳೀತಾ ಇದ್ದಿರ್ಬೋದು ಅಂತ ಹೇಳ್ಬಿಟ್ಟು ನಾವು ಗುರುತಿಸಿದ್ದೀವಿ. ಹಾಗೆ ಇದರಲ್ಲಿ ಪ್ರಮುಖವಾದಂತಹ ಒಂದು ಲಕ್ಷಣ ಲೇಟರ್ ವೇದಿಕ್ ಪೀರಿಯಡ್ದು ಅಥವಾ ಉತ್ತರ ವೈದಿಕ ಕಾಲದ್ದು ಅಂತ ಹೇಳಿದ್ರೆ ಸೆಟಲ್ಡ್ ಲೈಫ್ ಅಂತ.
ಒಂದು ಕಡೆ ಸ್ಥಿರ ಜೀವನವನ್ನು ನಡೆಸೋಕ್ಕೆ ಶುರು ಮಾಡಿದ್ರು. ಮೊದಲಿಗೆಲ್ಲನೂ ಬೇರೆ ಬೇರೆ ಕಡೆಗೆ ಮಾಡ್ತಾ ಹೋಗ್ತಾಯಿದ್ರು, ಬೇರೆ ಬೇರೆ ಕಡೆಗೆ ಹೋಗ್ತಾಯಿದ್ರು ಋಗ್ವೇದ ಕಾಲದಲ್ಲಿ. ಅಲ್ಲಿ ಋಗ್ವೇದ ಕಾಲದಂತೆ ಅಲೆಮಾರಿ ಜೀವನವನ್ನು ಸಾಗಿಸದೆ ಒಂದು ಕಡೆ ನೆಲೆಗೊಂಡು ಸ್ಥಿರ ಜೀವನವನ್ನು ಸಾಗಿಸೋದಕ್ಕೆ ಆರಂಭ ಮಾಡಿದ್ರು ಈಗ. ಹಾಗೆ ಪಶುಪಾಲಕರಾಗಿ ಗ್ರಾಮೀಣ ಜೀವನವನ್ನು ಅವರು ರೂಢಿಸ್ಕೊಂಡ್ರು. ಹಾಗೆ ಇನ್ನೊಂದು ಲಕ್ಷಣ ಅಂತ ಹೇಳಿದ್ರೆ ಸೆಟಲ್ಡ್ ಲೈಫ್ ಜೊತೆಗೆ ಹ್ಯಾಂಡಿಕ್ರಾಫ್ಟ್ ಇಂಡಸ್ಟ್ರೀಸನ್ನು ಇವರು ಅನುಸರಿಸಿದ್ರು. ಕರಕುಶಲ ಕಲೆ ಹಾಗೂ ಕೈಗಾರಿಕೆಗಳನ್ನು ಇವರು ಒಂದು ಕಡೆ ಸೆಟ್ಲಾಗಿದ್ದರಿಂದ ಅವುಗಳನ್ನು ಚೆನ್ನಾಗಿ ಬೆಳೆಸೋದಕ್ಕೆ ಸಾಧ್ಯ ಆಯಿತು. ಕರಕುಶಲ ಕಲೆ ಮತ್ತು ಕೈಗಾರಿಕೆಗಳು ಅಭಿವೃದ್ಧಿಗೊಂಡವು. ತಾಮ್ರದಿಂದ ಯುದ್ಧೋಪಕರಣಗಳು ಹಾಗೂ ಆಭರಣಗಳನ್ನು ತಯಾರಿ ಮಾಡ್ತಾಯಿದ್ರು. ಚರ್ಮಗಾರಿಕೆ, ಕುಂಬಾರಿಕೆ, ಬಡಗಿ, ಕಸೂತಿ, ಬಣ್ಣ ಹಾಕುವಂಥ ಕೆಲಸಗಳಲ್ಲೂ ಕೂಡ ಇವರು ನೈಪುಣ್ಯತೆಯನ್ನು ಸಾಧಿಸಿದರು. ಹಾಗೆ ಯೂಸ್ ಆಫ್ ಐರನ್, ಕಬ್ಬಿಣವನ್ನು ನಂತರದ ವೈದಿಕ ಕಾಲದಲ್ಲಿ ಶ್ಯಾಮ ಅಥವಾ ಕೃಷ್ಣ ಆಯಸ್ ಅಂತ ಕೂಡ ಕರೀತಾರೆ. ಋಗ್ವೇದ ಕಾಲದಲ್ಲಿ ಕೇವಲ ಚಿನ್ನ, ತಾಮ್ರ, ಕಂಚನ್ನು ಉಲ್ಲೇಖ ಮಾಡಿದರೆ ನಂತರದ ವೇದಗಳು ಅವುಗಳ ಜೊತೆಗೆ ತವರ, ಸತು, ಸೀಸ, ಬೆಳ್ಳಿ ಮತ್ತು ಕಬ್ಬಿಣವನ್ನು ಕೂಡ ಉಲ್ಲೇಖ ಮಾಡಿರುವಂಥದ್ದು. ಬೆಳ್ಳಿಯನ್ನು ರಜತ್ ಅಂತ ಕರಿತಾಯಿದ್ರು, ತಾಮ್ರವನ್ನು ಲೋಹಿತ ಆಯಸ್ ಅಂತ ಕರಿತಾಯಿದ್ರು, ಮತ್ತು ಕಬ್ಬಿಣವನ್ನು ಶ್ಯಾಮ ಆಯಸ್ ಅಂತ ಕರೀತಾಯಿದ್ರು. ಹೀಗೆ ಉತ್ತರ ವೈದಿಕ ಕಾಲದ ಒಂದು ಸಾಹಿತ್ಯದಲ್ಲೂ ಕೂಡ ನಾವು ಈ ಎಲ್ಲ ಲೋಹಗಳನ್ನು ಕಾಣ್ತೀವಿ. ಹಾಗೆ ಇನ್ನು ಉತ್ತರ ವೈದಿಕ ಕಾಲದ ಒಂದು ಜನರಿಗೆ ಒಂದು ವ್ಯಾಪಾರ ವಾಣಿಜ್ಯದ ಬಗ್ಗೆಯೂ ಕೂಡ ಅರಿವಿತ್ತು ಅನ್ನೋದು ಗೊತ್ತಾಗುತ್ತೆ. ವ್ಯಾಪಾರ ವಾಣಿಜ್ಯದ ಅಭಿವೃದ್ಧಿ ಕೂಡ ಆಯಿತು. Development of trade and commerce and trade with Babylonia. ಈಗ ವಿದೇಶಿ ವ್ಯಾಪಾರದಲ್ಲೂ ಕೂಡ ಅವರು ತೊಡಗಿದ್ರು. ಅವರಿಗೆ ಪೂರ್ವ ಮತ್ತು ಪಶ್ಚಿಮ ಸಮುದ್ರಗಳು ಹಾಗೆ ಸಮುದ್ರಯಾನ ಕೂಡ ಪರಿಚಯ ಆಯಿತು. ಶತಪಥ ಬ್ರಾಹ್ಮಣದಲ್ಲಿ ಬಡ್ಡಿ ವ್ಯವಹಾರದ ಬಗ್ಗೆಯೂ ಕೂಡ ಹೇಳಲಾಗಿದೆ. ಸೊ ಇದು ಬಡ್ಡಿ ತಗೊಂಡು ನಾವು ಬೇರೆ ಬೇರೆ ವಿದೇಶಗಳಲ್ಲಿ ವ್ಯಾಪಾರವನ್ನು ಕೂಡ ಮಾಡ್ತಾಯಿದ್ರು. ದೇಶೀಯ ವ್ಯಾಪಾರ, ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ, ವಿದೇಶಿ ವ್ಯಾಪಾರ ಕೂಡ ನಡೀತಾ ಇತ್ತು ಅಂತ ಈ ಮೂಲಕ ಗೊತ್ತಾಗುತ್ತೆ. ಹಾಗೆ ಪಶ್ಚಿಮ ಏಷ್ಯಾ ಅಥವಾ ಬ್ಯಾಬಿಲೋನಿಯಾ, ಈ ಪಶ್ಚಿಮ ಏಷ್ಯಾದೊಂದಿಗಿನ ವ್ಯಾಪಾರ ಸಂಪರ್ಕ ಅನ್ನೋದು ಒಂದು 5000 ವರ್ಷಗಳಷ್ಟು ಹಳೆಯದು ಅಂತ ಈ ಮೂಲಕ ನಮಗೆ ಗೊತ್ತಾಗುತ್ತೆ. ಹಾಗೆ ವರ್ತಕ ಸಂಘ ಅನ್ನೋದು ಎಸ್ಟಾಬ್ಲಿಷ್ ಆಗಿತ್ತು, ಶ್ರೇಷ್ಠಿ ಅಂತ ಕೂಡ ಅದನ್ನು ಕರೀತಾಯಿದ್ರು.
ಸಾರಿಗೆಗಾಗಿ, ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್ಗಾಗಿ ಎತ್ತಿನ ಗಾಡಿಗಳು, ಕುದುರೆಗಳು, ರಥಗಳು, ಆನೆಗಳನ್ನು ಕೂಡ ಬಳಸ್ತಾ ಇದ್ರು. ನದಿ ಸಾರಿಗೆಗೆ ದೋಣಿಯನ್ನು, ಆಂತರಿಕವಾಗಿ ನದಿ ಸಾರಿಗೆಯನ್ನು ಬಳಸ್ಕೊಳ್ತಾ ಇದ್ರು ಆಂತರಿಕ ವ್ಯಾಪಾರಕ್ಕಾಗಿ. ಹಾಗಾಗಿ ದೋಣಿಯನ್ನು ಬಳಸ್ತಾ ಇದ್ರು. ಸಮುದ್ರ ಸಾರಿಗೆಗಾಗಿ ಅಂದರೆ ವಿದೇಶಿ ಸಾರಿಗೆಗಾಗಿ ಹಡಗನ್ನು ಬಳಸ್ತಾ ಇದ್ರು. ಅವ್ರಿಗೆ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಗಳ ಪರಿಚಯ ಇತ್ತು ಅಂತ ಹೇಳ್ಬಿಟ್ಟು ನಮಗೆ ವೈದಿಕ ಸಾಹಿತ್ಯದ ಮೂಲಕ ನಮಗೆ ಗೊತ್ತಾಗುತ್ತೆ. ಹಾಗೆ ಇನ್ನು ಟ್ಯಾಕ್ಸೇಷನ್, ಹಾಗಾದರೆ ಈ ಥರ ವ್ಯವಸ್ಥೆ ಇದ್ದಾಗ ಟ್ಯಾಕ್ಸಸ್ ಇದ್ವಾ ಇಲ್ವಾ ಅಂತ ಹೇಳಿದ್ರೆ ಹೌದು, ಟ್ಯಾಕ್ಸಸ್ ಇದ್ವು. ತೆರಿಗೆ ಪದ್ಧತಿ ಅಂದರೆ ಈ ಕಾಲದಲ್ಲಿ ಮೂರು ರೀತಿಯಾದಂಥ ತೆರಿಗೆ ಪದ್ಧತಿ ಇತ್ತು. ಅವುಗಳು ಅಂತ ಹೇಳಿದ್ರೆ ಬಲಿ. ಈ ತೆರಿಗೆ ಪದ್ಧತಿಯು ಋಗ್ವೇದ ಕಾಲದಲ್ಲಿ ಕೇವಲ ಪ್ರಜೆಗಳು ರಾಜನಿಗೆ ನೀಡುವಂಥ ಒಂದು ಕಪ್ಪ ಕಾಣಿಕೆಯಾಗಿತ್ತು. ಆದರೆ ಅದು ಕ್ರಮೇಣ ಖಾಯಂ ತೆರಿಗೆ ಆಯಿತು. ಬಲಿ ಅದೊಂದು ಖಾಯಂ ತೆರಿಗೆ ವ್ಯವಸ್ಥೆ. ಇದನ್ನು ರಾಜಕೀಯ ಮತ್ತು ಆಡಳಿತ ವ್ಯವಸ್ಥೆಯನ್ನು ನಿಯಂತ್ರಿಸೋದಕ್ಕೆ ಬಳಸಲಾಗ್ತಾ ಇತ್ತು. ಇನ್ನೊಂದು ಅಂತ ಹೇಳಿದ್ರೆ ಭಾಗ. ಈ ವಸ್ತುಗಳ ಮೇಲೆ ಆರನೇ ಒಂದರಿಂದ ಹಿಡಿದು ಅರ್ಧ ಭಾಗದ ತೆರಿಗೆಯನ್ನು ಇದಕ್ಕೆ ರಾಜನಿಗೆ ನೀಡಬೇಕಾಗಿ ಬಂತು. ಸೊ ಹಾಗೆ ಕಾಯಿನ್ಸ್ ಅಥವಾ ನಾಣ್ಯಗಳ ಬಳಕೆ ಕೂಡ ಅಸ್ತಿತ್ವಕ್ಕೆ ಬಂತು. ಬಹುಶಃ ಇದು ವಿನಿಮಯ ಮಾಧ್ಯಮವಾಗಿ ವಸ್ತುಗಳನ್ನೇ ಬಳಸ್ಕೊಂಡ್ರು, ವಸ್ತು ವಿನಿಮಯ ಪದ್ಧತಿ ರೂಢಿಯಲ್ಲಿದ್ರೂ ಕೂಡ ಕೆಲವು ನಾಣ್ಯಗಳನ್ನು ಅವರು ಲೋಹಗಳನ್ನು ವಿನಿಮಯಕ್ಕಾಗಿ ಬಳಸಿರಬಹುದು ಅಂತ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಕೆಲವು ನಾಣ್ಯಗಳನ್ನು ಗುರುತಿಸ್ತಾರೆ. ನಿಷ್ಕ, ಶತಮಾನ, ಕೃಷ್ಣಲ ಅನ್ನುವಂಥ ನಾಣ್ಯಗಳನ್ನು ಮೌಲ್ಯಮಾಪನಗಳನ್ನು ವಿನಿಮಯ ಮಾಧ್ಯಮವಾಗಿ ಸುಗಮವಾಗಿ ಬಳಸ್ತಾ ಇದ್ರು ಅಂಥೇಳಿ ನಮಗೆ ಗೊತ್ತಾಗುತ್ತೆ. ಚಿನ್ನ ಅನ್ನೋದು ಹೇರಳವಾಗಿ ಬಳಕೆ ಆಗ್ತಾ ಇತ್ತು. ನಿಷ್ಕ ಅಂದರೆ ಚಿನ್ನದ ತುಂಡಾಗಿತ್ತು. ಹಾಗೆ ಬೆಳವಣಿಗೆ, ಒಂದು ವ್ಯಾಪಾರ ವಾಣಿಜ್ಯ ಇಂಥವುಗಳೆಲ್ಲ ಬೆಳವಣಿಗೆ ಹೊಂದಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಹಲವಾರು ನಗರಗಳ ಒಂದು ಬೆಳವಣಿಗೆಗೆ ಕಾರಣ ಆಗುತ್ತೆ. ವ್ಯಾಪಾರ ವಾಣಿಜ್ಯ ಅಭಿವೃದ್ಧಿಗೊಂಡಂತೆ ಸಾಮ್ರಾಜ್ಯಗಳು ಬಲಗೊಂಡು ವ್ಯಾಪಾರ ಕೇಂದ್ರಗಳಾಗಿ, ರಾಜಧಾನಿಗಳಾಗಿ, ಧಾರ್ಮಿಕ ಕೇಂದ್ರಗಳಾಗಿ ನಗರಗಳು ಬೆಳ್ಕೊಳ್ತಾ ಹೋಗ್ತವೆ. ಈ ಕಾಲದ ಜನರು ನಗರ ಜೀವನವನ್ನು ಆರಂಭ ಮಾಡಿದ್ರು. ಈ ಕಾಲದ ಪ್ರಮುಖ ನಗರಗಳು ಅಂತ ಹೇಳಿದ್ರೆ ಹಸ್ತಿನಾಪುರ, ಇಂದ್ರಪ್ರಸ್ಥ, ಕುರುಕ್ಷೇತ್ರ, ಅಯೋಧ್ಯ, ಕೌಶಾಂಬಿ ಮುಂತಾದಂಥ ಈ ಮಹಾಜನಪದಗಳ ಒಂದು ಏಳಿಗೆಗಿಂತ ಮುಂಚೆ ಇದ್ದಂಥ ಎಲ್ಲ ಒಂದು ನಗರಗಳನ್ನು ಕೂಡ ನಾವು ಇದರಲ್ಲಿ ಮತ್ತು ಆ ಸಂದರ್ಭದಲ್ಲಿದ್ದಂಥ ನಗರಗಳನ್ನು ಕೂಡ ಇದರಲ್ಲಿ ನಾವು ಸೇರಿಸಬಹುದು. ಸೊ ಹೀಗೆ ಈ ಎಲ್ಲ ನಗರಗಳ ಬೆಳವಣಿಗೆ ಕೂಡ ಲೇಟರ್ ವೇದಿಕ್ ಪೀರಿಯಡಲ್ಲಿ ಆಯಿತು ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಸೊ ಇಷ್ಟು ನಿಮಗೆ ಉತ್ತರ ವೈದಿಕ ಕಾಲದ ಧಾರ್ಮಿಕ ಮತ್ತು ರಿಲಿಜಿಯಸ್ ಆ್ಯಂಡ್ ಎಕನಾಮಿಕ್ ಕಂಡೀಷನ್ಸ್, ಆರ್ಥಿಕ ಪರಿಸ್ಥಿತಿಗಳು ಅಥವಾ ಸ್ಥಿತಿಗತಿಗಳು ಗೊತ್ತಾಗಿದೆ ಅಂತ ತಿಳಿತಾ ಮುಂದಿನ ವಿಡಿಯೋಗಳಲ್ಲಿ ಪ್ರತಿಭಟನೆಯ ಯುಗ ಅಂತ ಕರೆದಂತಹ ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದಲ್ಲಿ ಹೊಸ ಧರ್ಮಗಳ ಏಳಿಗೆಗೆ ಕಾರಣಗಳನ್ನು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ಸೆಷನನ್ನು ಇಲ್ಲಿ ಮುಗಿಸ್ತಾ ಇದ್ದೀವಿ. Thank you.